ನೊಂದವರಿಗೆ ನೆರವು ಉಪಯುಕ್ತ ಫೋನ್ ನಂಬರ್ ಮಾಹಿತಿ ನಮ್ಮಿಂದ ತಿಳಿದಷ್ಟು. 24 ಗಂಟೆಯಲ್ಲಿ ಯಾವಾಗಾದರೂ ಫೋನ್ ಮಾಡಬಹುದು. ಪೊಲೀಸ್ ಸಹಾಯವಾಣಿ, ತುರ್ತು ಕರೆ 112, ಸೈಬರ್ ಕ್ರೈಮ್ 1930, ಮಕ್ಕಳ ಸಹಾಯವಾಣಿ 1098. ಹಾವು ಹಿಡಿಯುವವರ ಮಾಹಿತಿ ಪ್ರಶಾಂತ್ ಸ್ನೇಕ್ 9483280789. ಸ್ನೇಕ್ ಮಾಜ್ 6364660978. ಕೇಶವ 9036442659. Sirsi ಹೊಸ ಬಸ್ ಸ್ಟ್ಯಾಂಡು 08384229952, 7795984168. Sirsi bus stand 0838422952. ಮತ್ತೊಂದು ನಂಬರು 7795984168. ಖ್ಯಾತ ಈಜುಗಾರರು ಅವಘಡ ಸಮಯದಲ್ಲಿ ಗೋಪಾಲ್ ಗೌಡ 9449108221. ಆಂಬುಲೆನ್ಸ್ ಅಥವಾ ಕ್ರೇನ್ ಅಪಘಾತ ಸಮಯದಲ್ಲಿ ಜಗ್ಗು 9738703398. ಅಗ್ನಿಶಾಮಕ ದಳ ಸಿರ್ಸಿ 08384235301. ಅನಾಥಾಶ್ರಮ ಸಿದ್ದಾಪುರ ನಿರ್ಗತಿಕರಿಗೆ ನಾಗರಾಜ್ ನಾಯ್ಕ್ 9481389187. ಶಿರಸಿ ಶ್ರೀ ಮಾರಿಕಾಂಬ ಉಚಿತ ರಕ್ತದಾನಿಗಳು ಸಂಜು ಬೋರ್ಕರ್ 8277357516, ಡ್ಯಾನಿ 9986399349, ರಾಘವೇಂದ್ರ ನಾಯ್ಕ್ 7019200935, ಗಿರೀಶ್ ಪಟಗಾರ್ 8073216779.
ನೊಂದವರಿಗೆ ನೆರವು. ಉಪಯುಕ್ತ ಫೋನ್ ನಂಬರ್ ಮಾಹಿತಿಯನ್ನು ಕೊಟ್ಟಿದ್ದಾಯಿತು. ನಿಮಗೆ ಉಪಯುಕ್ತವೆನಿಸಿದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ತಿಳಿಸಿ, ಇದನ್ನು ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.